ಇಲ್ಲ ಅಂದ್ರೆ ಕರ್ನಾಟಕ ಇನ್ನೂ ಚೆನ್ನಾಗಿರ್ತದೆ. ಉಚ್ಚಾಟನೆ ಮಾಡಿ ಬಿಸಾಕಿ ಸರ್. ಅವನಿಂದ ಏನು ಆಗಲ್ಲ, ಲಾಸ್ ಆಗೋದು ನಮ್ಗೆ, ನಮ್ಮ ಹಿಂದುತ್ವ ಕ್ಲಾಸ್ ಆಗೋದು. ಅವನು ಮಕೋಡ ಹಾಕೊಂಡ್ರೆ ಹಿಂದುತ್ವ ನಾಯಕ ಅವನು, ಅವನ ಉಗಿದ ಆಚೆ ಹಾಕಿ.
ಸರ್, ನೀವು ಮೈಸೂರಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತೀರಾ, ಅವರು ಬೀದರಲ್ಲಿ ಕುಂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ನೀವಿಬ್ರು ಮಂದ ಕಾರ್ಯಕರ್ತರಿಗೆ ನೋವಾಯ್ತದೆ. ನೀವೇ ಸರ್ ಇರಿ ಸರ್, ನಾವು ಕೆಲಸ ಕೊಟ್ಟು ಬಂದಿರೋದು ಅಲ್ಲ. ಯತ್ನಾಳ್ ಉಚ್ಚಾಟನೆ
ಯಾರ್ಯಾರು ವಿರೋಧ ಮಾಡಿ ಎಲ್ಲ ಉಚ್ಚಾಟನೆ ಮಾಡಿಸಿ ಸರ್. ನೀವು ಹೋರಾಟ ಮಾಡಿ ಸರ್, ನಿಮ್ ಜೊತೆ ನಾವು ಹೋಗ್ಲಿ. 25 ವರ್ಷದಿಂದ ಕಾರ್ಯಕರ್ತರು ಸರ್ ನಾವು.
ಯತ್ನಾಳ್ ಉಚ್ಚಾಟನೆ ಮಾಡಿ ಸರ್.
ಸರ್, 25 ವರ್ಷದಿಂದ ನಮ್ಮ ಮನೆ ದುಡ್ಡು ತಗೊಂಬಂದ್ ಮಾಡಿದೀವಿ. ಅವ್ನ್ ಯಾವನ ಬಂದ ಅನ್ಬಿಟ್ಟು ಉಗಿದ ಆಚೆ ಇಟ್ಟಿ ಸರ್. ಎಲ್ಲರೂ ಸೇರ್ಕೊಂಡು ಕೇಂದ್ರ ಗಮನಕ್ಕೆ ತಗೊಂಬನ್ನಿ ಸರ್. ಯಾರು ಸರ್ ಅವರು? ಪಾರ್ಟಿಗೆ ಎಕ್ಕುಟ್ಟಿಸ್ತಾವ್ರೆ ಕಾರ್ಯಕರ್ತರು ನೋವು ಸರ್ ಅದು.
ಸರ್
ಲಕ್ಷಾಂತರ ಕಾರ್ಯಕರ್ತರು ಪಾರ್ಟಿಗೆ ಬಂದಿದ್ದೀವಿ ಅಂದ್ರೆ ವಿಜಯೇಂದ್ರ ಅವರಿಂದ. ಆ ಜಾರಕಿಹೊಳಿ ಯತ್ನಾಳ ಫಸ್ಟ್ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿ. ಕಾಂಗ್ರೆಸ್ ಅವ್ರ ಹತ್ರ ನಾವು ಮುಖ ತೋರ್ಸಕ್ಕಾಗಲ್ಲ, ಆ ತರ ಪರಿಸ್ಥಿತಿ ನಿರ್ಮಾಣ ಮಾಡಿ ನಿಂತವ್ರೆ ಇವರು. ಪಾರ್ಟಿಗೆ ಮಾನ ಮರ್ಯಾದೆ ಹೋಯ್ತಾ ಇದೆ ಹಳ್ಳಿಗಳಲ್ಲಿ. ಪಾರ್ಟಿಗಿಂತ ಯಾರು ದೊಡ್ಡವರು ಅಲ್ಲಿ?
ಆಯ್ತು, ದಯಮಾಡಿ ನಿಮ್ಮ ನೋವು ಅರ್ಥ ಆಗಿದೆ ಅಣ್ಣ, ನಿಮ್ಮ ನೋವು ಅರ್ಥ ಆಗಿದೆ, ನಿಮ್ಮ ನೋವು ಅರ್ಥ ಆಗಿದೆ. ನಿಮ್ ಜೊತೆ ಕೆಲಸ ಮಾಡ್ತೀವಿ ನಾವು. ಭಾರತ್ ಮಾತಾ ಕಿ,
ಧಿಕ್ಕಾರ ಧಿಕ್ಕಾರ ಉಚ್ಚಾಟನೆ ಮಾಡ್ಲೇಬೇಕಂತ.
ಅಣ್ಣ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ. ಅಣ್ಣ ಕುತ್ಕೊಳ್ಳಿ, ನಿಮ್ ನೋವು ಅರ್ಥ ಆಗೈತಿ ಅಣ್ಣ, ನಿಮ್ ನೋವು ಅರ್ಥ ಆಗೈತಿ, ನಿಮ್ಮ ಭಾವನೆಗಳು ಅರ್ಥ ಆಗಿದೆ ಅಣ್ಣ, ನಿಮ್ ಭಾವನೆಗಳು ಅರ್ಥ ಆಗಿದೆ. ಇಲ್ಲಿ ನಾವೆಲ್ಲ ನಿಮ್ ಪರವಾಗಿ ಬಂದಿರೋದು.
ಒಬ್ಬನು ಒಬ್ಬ MLA ಗೆಲ್ಸುವ ತಾಕತ್ತಿಲ್ಲ, ಉಚ್ಚಾಟನೆ ಮಾಡಿ. ಒಬ್ಬ MLA ತಾಕತ್ತಿಲ್ಲ, ಉಚ್ಚಾಟನೆ ಮಾಡಿ ಅಂತಲ್ಲ ಅವರು.
ನಿಮ್ಮ ಭಾವನೆಗಳಿಗೆ
ನಮ್ಮಂತ ಕಾರ್ಯಕರ್ತರಿಗೆ ನೋವಾಗ್ತದೆ, ನಮ್ಮಂತ ಕಾರ್ಯಕರ್ತರಿಗೆ ನೋವಾಗ್ತದೆ.
ಭಾರತ್ ಮಾತಾ ಕಿ.
ಆಡಳಿತ ಪಕ್ಷ ಉಚ್ಚಾಟನೆ ಮಾಡಿ, ಉಚ್ಚಾಟನೆ ಮಾಡಿ,
ನಿಮ್ಮ ಭಾವನೆಗಳು ಅರ್ಥ ಆಗಿದೆ,
ಗೆದ್ದಿಲ್ಲ.
ನಿಮ್ಮ ಭಾವನೆ ಅರ್ಥ ಆಗಿದೆ. 5 ನಿಮಿಷ, 5 ನಿಮಿಷ ತಡಿ. ಅಣ್ಣ, ಅಣ್ಣ ತಡಿ, ಆಯ್ತು ಅಣ್ಣ, ಮಾತಾಡ್ತಾ ಇದ್ದೀನಿ, ಬನ್ನಿ ಈ ಕಡೆ. ಅಣ್ಣ, ಇಲ್ಲಿ ಕೂತ್ಕೊಳ್ಳಿ, ಪ್ರಣಯ್.
ಕಾರ್ಯಕರ್ತರು ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಈಗ ಕಾರ್ಯಕರ್ತರು ಬೇಡವಾ?
ಏ ವಿಠಲ್, ಈಗ
ಕಾರ್ಯಕರ್ತರು ಬೇಡವಾ?
ಈಗ ಆಯ್ತು
ಈಗ ಬೇಡ ಕಾರ್ಯಕರ್ತರು.
ಪ್ರಣಯ್,
ನಾವು ಮಾಡಿಸ್ಬೇಕು, ನಾವು ಓಟ್ ನಾವು ಕೇಳ್ಬೇಕು.
ಈಗ ಆಯ್ತು, ಸಾಕು, ಈಗ ಆಯ್ತು, ಏ ಅಣ್ಣ ಆಯ್ತು, ಬನ್ನಿ ಸಾಕು, ಸಾಕು.
ಯಾರನ್ನ ಕೂತಿರೋದ
ಭಾರತ್ ಮಾತಾ ಕಿ. ಅಣ್ಣ, ದಯಮಾಡಿ ಪ್ರಣಯ್.
ಅವನೊಬ್ಬನೇ ಹಿಂದೂ, ನಾವು ಹಿಂದೂಗಳೇ, ನಾವು ಹಿಂದೂಗಳೇ, ನಮ್ಮ ರಕ್ತ ಹಿಂದೂ.
ಆಯ್ತು ಆಯ್ತು ಅಣ್ಣ, ಆಯ್ತು. ಏ ಸಾಕು ಸುಮ್ಮನೆ, ಸಾಕು ಸುಮ್ಮನೆ. ಈ ಪ್ರಣಯ್, ಇಲ್ಲಿ ಇಲ್ಲಿ ಇಲ್ಲಿ. ಭಾರತ್ ಮಾತಾ ಕಿ. ಅಣ್ಣ, ನಿಮ್ಮ ಭಾವನೆಗಳಿಗೆ ಅರ್ಥ ಆಗಿದೆ. ಕಾರ್ಯಕರ್ತರ ನೋವಿಗೆ ಸ್ಪಂದನೆ ಮಾಡಲು ಮಾಜಿ ಸಚಿವರುಗಳು ಹಾಲಿ ಮುಂದೆ ಮತ್ತೆ ಸಚಿವರುಗಳಾಗಬೇಕು, ಮತ್ತೆ ಮುಂದೆ ಶಾಸಕರು ಅಂಥವ್ರು ಇಲ್ಲೆಲ್ಲ ಬಂದರೆ ಇನ್ನು ನಮ್ಮ ಜೊತೆಗೆ ನೂರಾರು ಜನ ಮುಖಂಡರುಗಳದಾರೆ. ದಯಮಾಡಿ ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ಮೂಡಿಸಲು ನಾವು ಬಂದಿದ್ದೀವಿ. ನಮ್ಮ ಉದ್ದೇಶ ಏನು? ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ಬೇಕು ತಾನೆ? ಅಧಿಕಾರಕ್ಕೆ ಬರ್ಬೇಕಂದ್ರೆ ನಮ್ಮ ಕಾರ್ಯಕರ್ತರು ಯಾರೋ ದುಡ್ತಾರಲ್ಲ, ಸ್ಥಳೀಯ ಸಂಸ್ಥೆಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ, ಪಟ್ಟಣ ಪಂಚಾಯಿತಿಯಲ್ಲಿ ನಮ್ಮ ಪರವಾಗಿ ದುಡಿದಂಥ ಕಾರ್ಯಕರ್ತರಿಗೆ ಮತ್ತೆ ಅಧಿಕಾರ ಸಿಗಬೇಕು. ಅದಕ್ಕೆ ನಾವೆಲ್ಲ ಇದೀವಿ ಒಟ್ಟಾಗಿ. ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅದಾರೆ, ನರೇಂದ್ರ ಮೋದಿ ಅಂತ ಸದೃಢ ನಾಯಕತ್ವ ಇದೆ, ಯಡಿಯೂರಪ್ಪ ಅಂತ ಬಂಡೆ ನಾಯಕರಿದ್ದಾರೆ, ಪ್ರತಿಪಕ್ಷ ನಾಯಕರಿದ್ದಾರೆ. ದಯಮಾಡಿ.